ನಮಸ್ಕಾರ ಎಲ್ರಿಗೂ. Vanithe Kannada Vahiniಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಚಂದ್ರಾಬಾಯಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಸುಧಾಮೂರ್ತಿ ಅಮ್ಮ ಬರೆದಿರುವ ಯಶಸ್ವಿ ಪುಸ್ತಕ 26ನೇ ಸಂಚಿಕೆಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಪಂಚಪದಿ ಛಂದಸ್ಸಿನ ಪುನೀತ್ ರಾಜ್ ಸ್ಮರಣಾರ್ಥ ಸಾರ. ಅಧ್ಯಾಯ 1. ಜನನ ಜೀವನಾರ್ಥ ಸಾರ. ನ ಸರಿಹಿತ ನಿನ್ನಾತ್ಮಶಿಖರ ಉಷಯಂಗಳ ನಿನ್ನೊಡಲ ಭೂರಿಭಾಂಡ ನಿಸರ್ಗರಾಗಿ ಪರರ ಪಾಳಿಗೆ ನಿಸದ ನಿಸ್ತುಲ ಗಾಂಭೀರ್ಯ ನಿನ್ನಡಿರುಚಿ ಬೆಸೆಸುದವನಿ ಸುತನೀ ರಾಜರತ್ನ. ಜನನ ಜೀವನಾರ್ಥ ಸಾರ. 1975 ಸವಿಯ ಮಾರ್ಚ್ 17ರ ಧೌತತೆಯಲಿ ಪಾರ್ವತಿ ರಾಜ್ ದ್ವಯರತಿ ಸುವಿಶಾಲುದರದಿ ಜನನಾಂಕುರವಿದು ದೇವರ ದಯೆಯೋ ರಾಜರತ್ನ. ಅರ್ಥ: ಧೌತ ಸ್ವಚ್ಛವಾದ, ಸುಗರ್ಭ ಶ್ರೇಷ್ಠಗರ್ಭ, ಅಂಕುರ ಅರಳು. ನಿನ್ನ ಜನನವು 17 ಮಾರ್ಚಿ 1975ರಲ್ಲಿ ಆದದ್ದು ಅತ್ಯುತ್ತಮ ಘಳಿಗೆ ಮತ್ತು ಸ್ವಚ್ಛವಾದ ಐಶ್ವರ್ಯದಿಂದ ಕೂಡಿತ್ತು. ಹಾಗಾಗಿ ಪಾರ್ವತಮ್ಮ ಮತ್ತು ಮುತ್ತುರಾಜರವರ ಉದರ ವಿಶಾಲತೆಯಲ್ಲಿ ಮಗನಾಗಿ ಜನಿಸಿ ಚಿಗುರೊಡೆದದ್ದು ದೇವರ ಕರುಣೆಯೂ ಅದರಲ್ಲಿ ಬೆರೆತುಕೊಂಡಿತ್ತು ಅಲ್ಲವೇ ರಾಜರತ್ನ. ಅಣ್ಣೆವಾಲ ಸವಿದು ನುಣ್ಣನೆಯ ಕಣ್ಣುಗಳಿಂದ ಮನೆಮಂದಿಗೆ ತಂಪನೆರೆದು ಸಣ್ಣಗೆ ನಗೆಯ ಹೊರಳಾಡಿಸಿ ತಣ್ಣನೆಯ ಮಾರುತದ ಚಾರಣವು ನಿನ್ನದು ಹುಣ್ಣಿಮೆ ಬೆಳಕೋ ರಾಜರತ್ನ. ಅಣ್ಣೆವಾಲ ಮೊಲೆಹಾಲು, ಮಾರುತ ಗಾಳಿ, ಚಾರಣ ನಡೆದಾಡು. ನೀನು ತಾಯಿಯ ಸ್ತನ್ಯಪಾನವನ್ನು ಸವಿದು ಹಿತವಾದ ಕಿರುಗಣ್ಣುಗಳಿಂದ ಮನೆಯವರೆಲ್ಲರಿಗೂ ತಂಪನ್ನು ಸುರಿಯುತ್ತಿದ್ದೆ. ಕಿರುನಗೆಯನ್ನು ಬೀರುತ್ತಾ ನಿಧಾನವಾಗಿ ನಡೆಯುತ್ತಿದ್ದಾಗ ತಂಪು ಗಾಳಿ ಬೀಸುವಂತಿತ್ತು. ನೀನು ಹೆತ್ತವರಿಗೆ ಹುಣ್ಣಿಮೆಯ ಬೆಳಕಿನಂತೆ ಕಂಗೊಳಿಸುತ್ತಿದ್ದೆ ರಾಜರತ್ನ. ಸವಿನಯ ಮುಗ್ಧ ಮುದ್ದಂಗತಿ ಸವಿಸ್ಪರ್ಶದೊಲ್ಮೆ ತಾಯ್ತೋಳಿನಲಿ ಧರೆಭಾರದಿ ಅವಿಯು ಅವಿರತ ಸಾಗರದ ಅವಾಗ್ಗೋಚರದ ತೆರದಿ ಜಗದೊಡೆಯನ ಜನನಿ ದೇವಕಿಗೆ ನೆನೆದುದು ರಾಜರತ್ನ. ಅವಿ ಮುಚ್ಚಿಕೊಳ್ಳುವುದು, ಅವಿರತ ನಿರಂತರ, ಅವಾಗ್ಗೋಚರ ವರ್ಣನೆಗೆ ಸಿಕ್ಕದ. ವಿನಯದಿಂದ ಕೂಡಿದ ಮತ್ತು ಕಪಟವನ್ನು ಅರಿಯದ ಅತಿಯಾದ ಮುದ್ದಿನ ಮಗುವನ್ನು ತಾಯಿಯಾದ ಪಾರ್ವತಮ್ಮ ತನ್ನ ತಾಯ್ತನದ ತೋಳಿನ ಸ್ಪರ್ಶತೆಯಲ್ಲಿ ಭೂಮಿಯ ತೂಕದಷ್ಟು ಪ್ರೀತಿಯಿಂದ ತಬ್ಬಿಕೊಂಡರು. ಸಮುದ್ರದಷ್ಟು ವಿಶಾಲವಾದ ಮನಸ್ಸಿನಿಂದ ನಿರಂತರವಾಗಿ ತನ್ನ ಸೆರಗಿನಲ್ಲಿ ಮುಚ್ಚಿಕೊಳ್ಳುತ್ತಿದ್ದರು. ವರ್ಣಿಸಲು ಅಸಾಧ್ಯವಾದ ಅಗಣಿತ ಗುಣಗಳ ಸಾಗರವನ್ನೇ ತನ್ನೊಳಗೆ ತುಂಬಿಕೊಂಡಿರುವ ಜಗದೊಡೆಯನಾದ ಶ್ರೀಕೃಷ್ಣನ ಹೆತ್ತ ತಾಯಿಯಾದ ದೇವಕಿಯನ್ನು ನೆನೆ ನೆನೆದು ದೇವಕಿಯನ್ನು ನೆನೆದು ತಮ್ಮೊಳಗೆ ಹರ್ಷೋದ್ಗಾರವನ್ನು ವ್ಯಕ್ತಪಡಿಸುತ್ತಿದ್ದರು ನಿನ್ನ ಹಡೆದಮ್ಮ ರಾಜರತ್ನ. ಪಿತದೆಗಲಂಬಾರಿಯೊಳು ಕುಣಿದು ಮಾತೆಯ ಮಡಿಲಕ್ಕರೆ ಸವಿಸುಧೆಯ ಬೀಡಿನಲಿ ಹಿತಮಿತ ಸುತನಾಗಿ ಮೆರೆದ ಚಿಣ್ಣನೀ ಅತೀವ ವಿಧೇಯಾವಾಗ್ವಿಷಯ ಮುದ್ದು ತುಂಟನೀ ಮಾತ ಪಿತರಿರ್ವರ ಸುಖಕೆ ರಾಜರತ್ನ. ಅವಾಗ್ವಿಷಯ ಮಾತಿನಲ್ಲಿ ಹೇಳಲಾಗದ. ತಂದೆಯ ಅಂಬಾರಿಯಂತಹ ಹೆಗಲ ಮೇಲೆ ಕುಳಿತು ಸಂತೋಷದಿಂದ ಕುಣಿಯುತ್ತಿದ್ದೆ. ತಾಯಿಯ ಪ್ರೀತಿಯ ಮಡಿಲಿನಲ್ಲಿ ಹಾಲಿನಷ್ಟು ಸವಿಯಾದ ಬಿಡಾರದಲ್ಲಿ ಹಿತವಂತನಾಗಿ ಮಿತವಂತನಾದ ಮಗನಾಗಿ ಮೆರೆದ ಪುಟ್ಟ ಮಗು ನೀನು. ತಂದೆ ತಾಯಿಗಳಿಬ್ಬರ ಅತ್ಯಂತ ನಮ್ರತೆಯಿಂದ ಕೂಡಿದವನಾದ ನೀನು ಮಾತಿನಲ್ಲಿ ವರ್ಣಿಸಲು ಆಗದಷ್ಟು ಮುದ್ದು ಮುದ್ದಾದ ತುಂಟನಾಗಿದ್ದೆ ರಾಜರತ್ನ. ಲೋಹಿತನೆಂಬ ಮುದ್ದು ಪೆಸರ ಮೋಹಮಾಲೆಯ ಗೊಂಚಲುಣ್ಮು ವಿಕಸಿತವಾಗೆ ದೇಹಾಂಶು ಕಣ್ಗೋಚರದ ಸೆರೆಗೆ ದೋಹಳಗೊಂಡು ಪರಿಮಿತಿಗೆ ದಾಟುತೆ ಅಲ್ಲಿ ಮಹಾಸುಖದಿಂದಿದ್ದರ್ ರಾಜರತ್ನ. ಗೊಂಚಲ್ಮುಣ್ಮು ಪ್ರೀತಿಯ ಗೊಂಚಲು, ದೇಹಾಂಶು ದೇಹದ ಕಾಂತಿ, ದೋಹಳ ಬಯಕೆ. ಅತಿ ಸಂತೋಷವನ್ನು ಕೊಡುವ ಮುದ್ದಾದ ಲೋಹಿತವೆಂಬ ಹೆಸರನ್ನು ನಿನಗೆ ಇಟ್ಟರು. ಈ ಹೆಸರಿನ ಮೋಹಕ ಮಾಲೆಯಲ್ಲಿ ಪ್ರೀತಿಯ ಗೊಂಚಲು ಅರಳತೊಡಗಿತ್ತು. ನಿನ್ನ ದೇಹದ ಕಾಂತಿಯು ಕಣ್ಣಿಗೆ ಗೋಚರಿಸಿ ಆ ಬಯಕೆಯಲ್ಲಿ ಸೆರೆಹಿಡಿದು ತನ್ನ ಮಿತಿಯನ್ನು ದಾಟುತ್ತಾ ಅತಿಯಾದ ಸಂತೋಷ ಮತ್ತು ಸುಖವನ್ನು ಜನ್ಮದಾತರು ಅನುಭವಿಸುತ್ತಿದ್ದರು ರಾಜರತ್ನ. ಇಲ್ಲಿಗೆ ಈ ಸಂಚಿಕೆ ಪೂರ್ಣ. ಈಗ ಇಂದಿನ ಕಿವಿಮಾತು. ಕೇವಲ ಒಬ್ಬರ ಪ್ರಾಮುಖ್ಯತೆಗಾಗಿ ಬದುಕಿನಲ್ಲಿ ನಮ್ಮನ್ನು ಪ್ರಾಮುಖ್ಯತೆ ಕೊಡುವ ಹಲವಾರು ಜನರನ್ನು ಕಡೆಗಣಿಸುವುದು ಸಮಂಜಸವಲ್ಲ. ಧನ್ಯವಾದಗಳು. ರಾಧೇ ಕೃಷ್ಣ.